ಪುಣ್ಯ ಪಡೆದು ಎಷ್ಟೋ ತಾಯಂದಿರನ್ನು ನಾನು ನೋಡಿದ್ದೇನೆ. ಆದರೆ ನಿನ್ನಂತಹ ಹೆತ್ತ ತಾಯಿಯ ಕರುಳು ನಾನು ಎಲ್ಲಿಯೂ ಕಂಡಿಲ್ಲಮ್ಮ, ಎಲ್ಲಿಯೂ ಕಂಡಿಲ್ಲ.
ನಿಜ ಮಾಂತೇಶ, ಮಮತೆ, ವಾತ್ಸಲ್ಯ, ಪ್ರೀತಿ ನೀಡುವಂತ ಎಷ್ಟೋ ತಾಯಂದ್ರನ್ನ ನೀನು ಕಂಡಿರ್ಬೋದು. ಆದರೆ ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಇಂಥ ಹಾಲು ಕುಡಿಸುವ ತಾಯಿನ ನೀನು ಎಲ್ಲಿ ಕಂಡಿರ್ಲಿಕ್ಕಿಲ್ಲಪ್ಪ, ನೀನು ಎಲ್ಲಿ ಕಂಡಿರ್ಲಿಕ್ಕಿಲ್ಲ. ನನ್ನ ಹೊಟ್ಟೆಯಲ್ಲಿ ಬಂದ ಸತ್ವ ಪರೀಕ್ಷೆಗೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದು ನಿನ್ನ ಪುಣ್ಯವು, ನಿನ್ನಂತ ಮಗನಿಗೆ ಜನ್ಮ ಕೊಟ್ಟಿದ್ದು ನನ್ನ ಪುಣ್ಯವೋ ಗೊತ್ತಿಲ್ಲ. ಎಲ್ಲ ಶಿವನಿಚ್ಛೆ, ಎಲ್ಲ ಶಿವನಿಚ್ಛೆ.
ಯಾಕಮ್ಮ ಕಣ್ಣೀರು?
ಯಾಕೋ ಇಲ್ಲಪ್ಪ, ಮಗನಿಗೆ ಹಾಲು ಕುಡಿಸುವ ಸಂತೋಷಕ್ಕಾಗಿ ಕಣ್ಣೀರು.
ಹೌದೇ, ಸಂತೋಷಕ್ಕಾಗಿ ಯಾವತ್ತೂ ಕಣ್ಣೀರು ಹಾಕಬಾರದಮ್ಮ.
ಹೋಗ್ಲಿ ಬಿಡಪ್ಪ, ನೋಡು, ಮೊದಲೇ ಹಾಲು ಕುಡಿ.
ಅಮ್ಮ, ಇವತ್ತು ನನ್ನ ಹುಟ್ಟು ಹಬ್ಬ. ಬಹುಶಃ ನೀವಿಬ್ಬರು ಯಾವುದೋ ವಿಷಯದಲ್ಲಿ ನನ್ನ ಹುಟ್ಟು ಹಬ್ಬ ಆಚರಿಸುವುದನ್ನು ಮರೆತಿದ್ದೀರಿ. ನನ್ನ ಹುಟ್ಟು ಹಬ್ಬದ ದಿವಸ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿಯುವ ಮುನ್ನ ನಿನ್ನತ್ರ ಒಂದು ಮಾತು ಕೇಳೋದಿದೆ ತಾಯಿ, ಮಾತು ಕೇಳೋದು. ಆ ಮಾತಿಗೆ ನೀನು ಉತ್ತರ ಕೊಡಬೇಕಮ್ಮ, ಉತ್ತರ ಕೊಡಬೇಕು. ಆಮೇಲೆ ನಾ ಈ ಹಾಲು ಕುಡುವೆ. ತಾರಮ್ಮ ಹಾಲು.
ಮಗ ಹೋದರು ಮಾಂಗಲ್ಯ
ಮಾಂತೇಶ, ಯಾವುದಪ್ಪ ಅದು ನಿನ್ನ ಮಾತು?
ಅಮ್ಮ, ಇವತ್ತು ನನ್ನ ಹುಟ್ಟು ಹಬ್ಬ. ನಾನು ಮಾಡಿದ ತಪ್ಪನ್ನು ಯಾವುದು ಮುಚ್ಚಿಡದೆ ನಿನ್ನ ಮುಂದೆ ಹೇಳಬೇಕಂತ ನಿರ್ಧಾರ ಮಾಡಿದ್ದೇನಮ್ಮ, ನಿರ್ಧಾರ ಮಾಡಿದ್ದೆ. ಏಕೆಂದರೆ ಈ ಜಗತ್ತಿನಲ್ಲಿ ಮಕ್ಕಳು ಮಾಡಿದ ತಪ್ಪನ್ನು ಯಾರೂ ಕ್ಷಮಿಸದಿದ್ದರು ಎತ್ತ ತಾಯಿ ಕ್ಷಮಿಸುವರೆಂಬ ನಂಬಿಕೆ ನನ್ನಲ್ಲಿದೆ ಅಮ್ಮ, ನನ್ನಲ್ಲಿದೆ.
ಹೆತ್ತ ತಾಯಿಯ ಮುಂದೆ ಸತ್ಯ ಹೇಳಿದರೆ ತಪ್ಪನ್ನು ಒಪ್ಪಿ ತನ್ನ ಮಡಿಲಲ್ಲಿ ವಾತ್ಸಲ್ಯದಿಂದ ಮನ್ನಿಸುತ್ತಾಳೆಂಬ ಕವಿಗಳ ವಾಣಿ ಕೂಗಿ ಹೇಳುತ್ತದೆ ಎಂಬ ಕೂಗಿ ಹೇಳುತ್ತದೆ. ಹೀಗಿರುವಾಗ ನನ್ನ ಜೀವನದಲ್ಲಿ ಎಂದೂ ಮಾಡಲಾರದ ತಪ್ಪು ನಾನು ಮಾಡಿದ್ದೇನಮ್ಮ, ಎಂದೂ ಮಾಡಲಾರದ ತಪ್ಪು ನಾನು ಮಾಡಿದ್ದೆ. ಆ ತಪ್ಪನ್ನು ನಿನ್ನ ಮುಂದೆ ಒಪ್ಪಿಕೊಳ್ಳುತ್ತೇನಮ್ಮ, ಒಪ್ಪಿಕೊಳ್ಳುತ್ತೇನೆ. ಆ ತಪ್ಪನ್ನು ನೀನು ಕ್ಷಮಿಸುತ್ತೇನೆ ಎಂದು ನನಗೆ ಮಾತು ಕೊಡಬೇಕಮ್ಮ, ಮಾತು ಕೊಡಬೇಕು.
ಮಾಂತೇಶ, ನೀನು ಮಾಡಿರುವ ತಪ್ಪು ಯಾವುದು ಅಂತ ನಾನು ತಿಳ್ಕೋಬೇಕಲ್ಲ.
ಅಮ್ಮ, ಈ ಮಾನವಂತರ ಮನೆಯ ಮಗನಾಗಿ, ಪುಣ್ಯವಂತರ ಹೆತ್ತ ತಂದೆ ತಾಯಿಯ ಕಂದನಾಗಿ ಮಾಡಬಾರದ ತಪ್ಪು ಮಾಡಿರುವೆ ಅಮ್ಮ, ಮಾಡಬಾರದ ತಪ್ಪು ಮಾಡಿರುವೆ. ಅದೇನೆಂದರೆ, ನಮ್ಮನ್ನೇ ನಂಬಿದ ಬಡ ಕುಟುಂಬದ ಒಂದು ಹೆಣ್ಣಿನ ಮಾನಭಂಗ ಮಾಡಿಬಿಟ್ಟೆ. ಆ ಹೆಣ್ಣು, ನಾನು ಮಾಡಿದ ತಪ್ಪಿಗೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದಳಪ್ಪ, ಸತ್ತು. ಆ ಸಾವಿಗೆ ನಾನೇ ಕಾರಣ, ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲಮ್ಮ, ಯಾರಿಗೂ ಗೊತ್ತಿಲ್ಲ. ಆ ತಪ್ಪನ್ನು ನಿನ್ನ ಮುಂದೆ ಒಪ್ಪಿಕೊಳ್ತಾ ಇದ್ದೀನಮ್ಮ, ಒಪ್ಪಿಕೊಳ್ತಾ ಇದ್ದೀನಿ. ಯಾಕಮ್ಮ ನಗ್ತಾ ಇದೀಯಾ?
ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚ ನೋಡಿಲ್ಲ ಅಂತ ಅನ್ಕೊಂಡಿತ್ತಂತೆ.
ಅಂದರೆ ಈ ವಿಷಯ ಮೊದಲೇ ಗೊತ್ತೇನಮ್ಮ?
ಅಯ್ಯಯ್ಯೋ, ಇಲ್ಲಪ್ಪ, ನನಗೆ ಗೊತ್ತಿಲ್ಲ. ಈಗ ನೀನೇ ಹೇಳ್ದಲ್ಲ, ನಿನ್ನಿಂದ ತಿಳ್ಕೊಂಡೆ, ನಿನ್ನಿಂದ ತಿಳ್ಕೊಂಡೆ.
ಹೌದೇ? ನೋಡಮ್ಮ, ನಿನ್ನ ಪಾದ ಮುಟ್ಟಿ ಹೇಳ್ತೀನಮ್ಮ, ಇಂತಹ ತಪ್ಪು ಮತ್ತೆ ನಾನೆಂದೂ ಮಾಡಲಾರೆ ತಾಯಿ, ನಾನೆಂದೂ ಮಾಡಲಾರೆ. ನನಗೆ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಬಿಟ್ಟು ಈ ಜಗತ್ತಿನಲ್ಲಿ ಎಲ್ಲಾ ಹೆಣ್ಣು ಮಕ್ಕಳನ್ನು ನನ್ನ ಹೆತ್ತ ತಾಯಿಯಂತೆ ಕಾಣುತ್ತೇನಪ್ಪ, ಹೆತ್ತ ತಾಯಿಯಂತೆ ಆದರೆ ಇನ್ನು ಯಾವ ಹೆಣ್ಣನ್ನೂ ಕಣ್ಣೆತ್ತಿ ನೋಡಲಾರೆ ತಾಯಿ, ಕಣ್ಣೆತ್ತಿ ನೋಡಲಾರೆ. ಈ ಒಂದು ಮಾತನ್ನು, ತಪ್ಪನ್ನು ನೀನು ಕ್ಷಮಿಸಲೇಬೇಕಮ್ಮ, ಕ್ಷಮಿಸಲೇಬೇಕು ಅಮ್ಮ. ನಿನ್ನ ಬಾಯಿಂದ ಈ ಮಗನೇ, ಈ ತಪ್ಪನ್ನು ನಾನು ಕ್ಷಮಿಸಿದ್ದೇನೆ, ಇವತ್ತಿನಿಂದ ನನ್ನ ಮಗನಾಗಿ ಬದುಕು, ನನ್ನ ಆಶೀರ್ವಾದ ಇದೆ ಅಂತ ನನ್ನ ಮಸ್ತಕದ ಮೇಲೆ ನಿನ್ನ ಅಮೃತ ಹಸ್ತವಿಟ್ಟು ಆಣೆ ಮಾಡಿ ಹೇಳಬೇಕಪ್ಪ, ಆಣೆ ಮಾಡಿ. ಅಂದಾಗ ಮಾತ್ರ ಇವತ್ತು ನಾ ಈ ಹಾಲು ಕುಡಿವೆ ತಾಯಿ, ಹಾಲು ಕುಡಿ. ಅಮ್ಮ, ಬರೇ ನೀನು ಹಾಲು ಕುಡಿಸುವುದಷ್ಟೇ ಅಲ್ಲ, ವಿಷ ಕೊಟ್ಟು ಕುಡಿತೀನಪ್ಪ. ಆದರೆ ನೀನು ಮಾತ್ರ ಕ್ಷಮಿಸುತ್ತೀನಿ ಅಂತ ಹೇಳಬೇಕು. ಹೇಳಮ್ಮ, ಹೇಳಮ್ಮ, ಯಾಕೆ ಮೌನವಾಗಿ ನಿಂತಿರುವೆ?
ನಾನು ನಿನಗೇನಂತ ಆಶೀರ್ವಾದ ಮಾಡ್ಲಿ ಮಾಂತೇಶ? ನಾನು ನಿನಗೇನಂತ ಆಶೀರ್ವಾದ ಮಾಡ್ಲಿ? ದೈವ ದೂರಾದರೆ ದೇವರು ಬಂದು ಕಾಪಾಡಲಾರ. ನಿನ್ನ ಪಾಲಿಗೆ ನಾನೀಗ ದೇವರಾಗಿ ನಿಂತರೂ ಉಳಿದುಕೊಳ್ಳೋ ಭಾಗ್ಯ ನೀನು ಪಡೆದುಕೊಂಡು ಬಂದಿಲ್ಲ. ಹೀಗಿದ್ದಾಗ ನಾನು ನಿನಗೇನಂತ ಆಶೀರ್ವಾದ ಮಾಡ್ಲು? ಏನಂತ ಆಶೀರ್ವಾದ ಮಾಡ್ಲಿ?
ಅಮ್ಮ!
ಮಾಂತೇಶ, ಮಕ್ಕಳಿಗಿಂತ ತಾಯಿ ದೊಡ್ಡವಳು. ದೊಡ್ಡವರ ಮಾತನ್ನು ಪಾಲಿಸಬೇಕಾಗಿದ್ದು ಸಣ್ಣವರ ಕರ್ತವ್ಯ ಅಲ್ವೇನು? ನೋಡು, ಮೊದಲ ನೀನು ಹಾಲು ಕುಡಿ, ಆಮೇಲೆ ನೀನು ಎಷ್ಟು ಆಶೀರ್ವಾದ ಮಾಡುತ್ತೀಯ ಅಷ್ಟು ಆಶೀರ್ವಾದ ನಾನು ಮಾಡ್ತೀನಿ ಮಗನೇ. ನಾನು ಮಾಡ್ತೀನಿ.
ಈ ಮಾತು ಸತ್ಯವೇನಮ್ಮ?
ಸತ್ಯವಾಗಿ ಹೇಳ್ತಿದ್ದೀನಿ ಕಂದ. ಮೊದಲು ನೀನು ಹಾಲು ಕುಡಿ, ಆಮೇಲೆ ಬೇಕಾದಷ್ಟು ಆಶೀರ್ವಾದ ನಾನ್ ಮಾಡ್ತೀನಪ್ಪ, ನಾನ್ ಮಾಡ್ತೀನಿ.
ಸರಿ, ಮೊದಲು ಹೆತ್ತವಳ ಆಸೆ ಗೆಲ್ಲಲಿ ಅಮ್ಮ. ತೆಗೆದುಕೊಂಡು ಬರಮ್ಮ ಹಾಲು.
ನಿನ್ನ ವರದಾನವಮ್ಮ. ಅಮ್ಮ ನೀ ಜನುಮ ನಿನಗ್ಯಾರು ಸಮ?
ಎಲ್ಲಿ ಬೆಳಗಿ ಸದಾ ನಿನಗೆ ನಿಲದೆ ಮಿಡಿದಿದೆ ಅಮ್ಮ. ಗುಡಿಯ ಮಲಗಿರದ ದೀಪದ ನಡುವೆ ದೈವವೇ ಅಮ್ಮ. ಅಮ್ಮ ನನ್ನೇ ಜನ್ಮ.
ಅಮ್ಮ, ಈಗಲಾದರೂ ಸಂತೋಷವಾಯಿತು ನಿನಗೆ. ಈಗಲಾದರೂ ನನಗೆ ಆಶೀರ್ವಾದ ಮಾಡಮ್ಮ.
ಅಮ್ಮ ನನ್ನೇ ಜನ್ಮ ನಿನ್ನ ವರದಾನವಮ್ಮ.
ನಿನಗೇನಂತ ಆಶೀರ್ವಾದ ಮಾಡ್ಲಿ ಮಾಂತೇಶ? ನಿನಗೇನಂತ ಆಶೀರ್ವಾದ ಮಾಡ್ಲಿ? ನಿನ್ನ ಪಾಲಿಗೆ ಆಶೀರ್ವಾದ ಮಾಡುವಂತ ತಾಯಿ ನಾನಾಗ್ಲಿಲ್ವೋ? ನಿನ್ನ ಪ್ರಾಣವನ್ನು ತೆಗೆದುಕೊಳ್ಳುವಂತ ನಿನ್ನ ಪಾಲಿನ ಯಮ. ಸತ್ಯವನ್ನೇ ಹೇಳ್ತಾ ಇದ್ದೀನಪ್ಪ. ನೀನು ಮಾಡಿರುವ ತಪ್ಪು ನಮಗೆ ಮೊದಲೇ ಗೊತ್ತಾಗಿತ್ತು. ಅದಕ್ಕೆ ನಿಮ್ಮ ತಂದೆಯವರು ಕಟ್ಟಪ್ಪನ ಕಟ್ಟಿದ್ರು.
ಅಪ್ಪ ಆಜ್ಞೆ ಇಟ್ಟು ಹೋದರೆ ಏನೆಂದು ಆಜ್ಞೆ ಇಟ್ಟರು ತಾಯಿ, ಏನೆಂದು ಆಜ್ಞೆ ಇಟ್ಟರು?
ನೀನು ಬದುಕಬಾರದು ಅಂತ.
ಅಮ್ಮ!
ಹೌದು, ಹೌದು.
ಅಮ್ಮ!
ನೀನು ಕುಡಿದಿರುವುದು ಹಾಲಲ್ಲಪ್ಪ, ವಿಷ.
ಅಮ್ಮ!
ಈ ಜನ್ಮ ಪೂರ್ತಿ ಉಪವಾಸ ಇರುವೆನು. ನಿನ್ನ ಜನ್ಮ.
ನೀನು ಹೇಳುವ ಈ ಮಾತು ಸತ್ಯವೇನಮ್ಮ?
ಸತ್ಯವನ್ನ ಹೇಳ್ತಾ ಇದ್ದೀನಿ ಮಾಲ್ತೇಶ. ನಿನ್ನ ಪಾಲಿಗೆ ಹೆತ್ತವಳ ಹಾಲು ವಿಷವಾಯಿತು.
ಅಮ್ಮ!
ಹೆತ್ತವಳ ಹಾಲು ವಿಷವಾಯಿತು.
ಅಮ್ಮ! ಅಮ್ಮ, ಈ ಜಗತ್ತಿನಲ್ಲಿ ಯಾವ ತಾಯಿಯಾದರೂ ಎತ್ತ ಮಗನಿಗೆ ಹಾಲಿನಲ್ಲಿ ವಿಷ ಹಾಕುವುದುಂಟೆ? ಅಮ್ಮ, ಈ ಮಾತು ನನ್ನ ಹಡೆದವಳಾಗಿ ಸತ್ಯವಾಗಿ ಹೇಳ್ತಾ ಇದೆಯಲ್ಲಪ್ಪ, ಸತ್ಯವಾಗಿ ಹೇಳ್ತಾ ಇದೀಯಾ?
ಸತ್ಯವಾಗಿ ಹೇಳ್ತಾ ಇದ್ದೀನಪ್ಪ. ನೀನು ಕುಡಿದಿದ್ದು ಹಾಲಲ್ಲ, ನಾನು ನನ್ನ ಕೈಯಾರೆ ನಿನಗೆ ವಿಷ.
ಅಮ್ಮ!
ಅಮ್ಮ, ಅಮ್ಮ
ಹೆತ್ತ ತಾಯಿ ಕೈಯಿಂದ ವಿಷ ಕುಡಿದು ಸಾಯುವುದು ನನ್ನ ಹಣೆ ಬರಹದಲ್ಲಿ ಬರದಿದ್ದರೆ ನಿನ್ನನ್ನೇಕೆ ಹೊಣೆ ಮಾಡಲಿ ತಾಯಿ, ನಿನ್ನನ್ನೇಕೆ ಹೊಣೆ ಮಾಡಲಿ? ಅಮ್ಮ, ನ್ಯಾಯಕ್ಕಾಗಿ ಮಗನನ್ನೇ ಬಲಿ ಕೊಟ್ಟ ನಿಮ್ಮಂತ ಶ್ರೇಷ್ಠ ತಂದೆ ತಾಯಿಯ ಹೊಟ್ಟೆಯಲ್ಲಿ ಇನ್ನು ಮೇಲೆ ಆ ಭಗವಂತನಲ್ಲಿ ಬೇಡಿಕೊಳ್ಳುವೆ ತಾಯಿ, ಭಗವಂತನಲ್ಲಿ ಬೇಡಿಕೊಳ್ಳುವೆ. ಅಮ್ಮ, ಅಮ್ಮ, ಯಾಕೋ ಸಂಕಟವಾಗ್ತಿದೆ ಅಮ್ಮ, ಸಂಕಟವಾಗುತ್ತಿದೆ.
ಮಂತೇಶ, ಮಂತೇಶ.
ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ ಅಮ್ಮ ಅಮ್ಮ ನಿನ್ನ.